Hi friends, welcome back to our channel. ಇವತ್ತಿನ ರೆಸಿಪಿ ಅಂತೂ ತುಂಬಾ ಸೂಪರಾಗಿರುವಂತಹ ಈಸಿ ಆಗಿರೋ ರೆಸಿಪಿ. ಚಟ್ನಿ ಅಂದರೆ ಯಾರಿಗಿಷ್ಟ ಆಗಲ್ಲ, ಅದರಲ್ಲೂ ಇಡ್ಲಿ ಜೊತೆ ದೋಸೆ ಜೊತೆ ಚಟ್ನಿ ಇದ್ರೇ ಒಂದು ಮಜಾ ಅಲ್ವಾ. ಹೋಟಲ್ ಸ್ಟೈಲಲ್ಲಿ ನಾವು ಈ ಸೀಕ್ರೆಟನ್ನು ಬಳಸಿ ಚಟ್ನಿ ಮಾಡಿದ್ರೆ ಸೊ ದಿನವಿಡೀ ಇಟ್ಟರೂ ಸಹ ಚಟ್ನಿ ಕೆಡೋದಿಲ್ಲ. ಸೊ ನೋಡೋಣ ಬನ್ನಿ, ಯಾಕೆ ತಡ ಮಾಡೋದು. ಕಡಲೆಕಾಯಿ ಬೀಜ ನೋಡಿದ್ರಲ್ವ, ಅರ್ಧ ಕಪ್ ಕಡಲೆಕಾಯಿ ಬೀಜವನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಸಿಡಿಬೇಕು, ಆ ಕಡಲೆ ಬೀಜ ಓಪನ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬಿಸಿ ಕಮ್ಮಿ ಆಗೋದಕ್ಕೆ ಒಂದು ಪ್ಲೇಟಿಗೆ ಸೇರಿಸ್ಕೊಳ್ಳೋಣ. ಅನಂತರ ಕಾಲು ಭಾಗ ಕಡಲೆಪಪ್ಪು. ಕಡಲೆಪಪ್ಪನ್ನು ಜಾಸ್ತಿ ಬಿಸಿ ಮಾಡಬೇಡಿ, ಸುಮ್ಮನೆ ಹಾಗೆ ಕೈ ಮುಟ್ಟಿದ್ರೆ ಬಿಸಿ ಇರಬೇಕು, ಅಷ್ಟು ಮಾತ್ರ ಬಿಸಿ ಮಾಡಿಕೊಂಡು ಅದನ್ನು ಸಹ ಸಪ್ರೇಟಾಗಿ ಪ್ಲೇಟ್ಗೆ ಸೇರಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಬಿಸಿ ಕಮ್ಮಿ ಆಗಲಿ ಅನ್ನೋದಕ್ಕೋಸ್ಕರ. ಈಗ ನೋಡಿ, ಒಂದು ಹತ್ತು ಎಸ್ಲು ಬೆಳ್ಳುಳ್ಳಿ. ಇಲ್ಲಿ ಪ್ರತಿಯೊಂದನ್ನು ನಾವು ಫ್ರೈ ಮಾಡಿನೇ ಹಾಕ್ಕೊಳ್ಬೇಕು, ನಮಗೆ ಹೋಟೆಲ್ ಸ್ಟೈಲಲ್ಲಿ ಬೇಕು. ಹಾಗೆ ಚಟ್ನಿ ಸ್ವಲ್ಪ ತುಂಬ ಹೊತ್ತು ಇರಬೇಕಂದ್ರೆ ಈ ರೀತಿ ಫ್ರೈ ಮಾಡಲೇಬೇಕಾಗುತ್ತೆ. ಬೆಳ್ಳುಳ್ಳಿಯನ್ನು ಸಹ ಸ್ವಲ್ಪ ಬಿಸಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಹಸಿಮೆಣಸಿಕಾಯಿ ಒಂದು ಹದಿನೈದಾಗಷ್ಟೇ ಹಸಿಮೆಣಸಿಕಾಯಿ, ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೋಡಿ ಹಾಕ್ಕೊಳ್ಳಿ, ಇಷ್ಟೇ ಹಾಕಬೇಕು ಅನ್ನೋದು ಏನಿಲ್ಲ. ನಾನಿಲ್ಲಿ ಅರ್ಧ ಕಪ್ ಕಡಲೆಕಾಯಿ ಬೀಜ, ಕಾಲು ಕಪ್ಪು ಕಡಲೆಪಪ್ಪಿಗೆ ನಾನು ಮಾಡ್ತಾಯಿರೋದು. ಒಂದು ಮೂರ್ನಾಲ್ಕು ಜನಕ್ಕಾಗಷ್ಟು ತಿಂಡಿಗೆ ಆಗುತ್ತೆ ಅಷ್ಟು ಚಟ್ನಿಯನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಹಸಿಮೆಣಸಿಕಾಯನ್ನು ಅಷ್ಟೇ ಈ ರೀತಿ ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಡಿ, ಈ ರೀತಿ ಡ್ರೈ ರೋಸ್ಟೇ ಮಾಡ್ಕೊಳ್ಳಿ. ಸ್ಟೌವನ್ನು ಒಂದು ಮಧ್ಯ ಉರಿಯಲ್ಲಿಟ್ಕೊಂಡು ಎಲ್ಲ ನಾವು ಏನು ತೊಗೊತೀರೋ ಐಟಮ್ಸು ಸೊ ಅದನ್ನೆಲ್ಲ ಡ್ರೈ ರೋಸ್ಟ್ ಮಾಡಿ ಹಾಕಿದ್ರೇ ಚಟ್ನಿ ಟೇಸ್ಟಾಗಿ ಬರೋದು. ಮತ್ತು ನಮಗೆ ಸ್ವಲ್ಪ ಹೊತ್ತು ತುಂಬ ಹೊತ್ತು ಇರಬೇಕಂದ್ರೆ ಈ ರೀತಿ ಮಾಡ್ಕೊಳ್ಳಿ. ಅದನ್ನು ಸಹ ನಾನೀಗ ಫ್ರೈ ಮಾಡಿಟ್ಕೊಂಡಿರೋ ಅಂತಹ ಹಸಿಮೆಣಸಿಕಾಯನ್ನು ಸಹ ಬಿಸಿ ಕಮ್ಮಿ ಆಗಲಿ ಅಂತ ಇಟ್ಟಿದ್ದೆ. ಒಂದು ಎರಡು ಸೆಕೆಂಡ್ ಬಿಟ್ಟು ಬಿಸಿ ಕಮ್ಮಿ ಆಗಲಿ ಅಂತ ಹೇಳಿಬಿಟ್ಟು ನಾನು ಏನು ಎಲ್ಲ ಹುರಿದಿಟ್ಕೊಂಡಿರೋಂತಹ ವಸ್ತುಗಳನ್ನು ಮಿಕ್ಸಿ ಜಾರ್ಗೆ ಹಾಕಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು, ಕಲ್ಲುಪ್ಪನ್ನೇ ಹಾಕ್ಕೊಳ್ಳಿ. ಯಾವಾಗಲೂ ಅಷ್ಟೇ ಚಟ್ನಿಗಳಿಗೆ ಕಲ್ಲುಪ್ಪು ಹಾಕೋದ್ರಿಂದ ತುಂಬ ಹೊತ್ತು ಬಾಳಿಕೆ ಬರುತ್ತೆ. ಸೊ ಅದರಿಂದ ಈಗ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ಳೋಣ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ ಚಟ್ನಿಯನ್ನು. ಸೊ ಈಗ ನೋಡಿ, ಈ ರೀತಿ ಚಟ್ನಿಯನ್ನು ನುಣ್ಣಗೆ ರುಬ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ತೆಂಗಿನಕಾಯನ್ನು ಸೇರಿಸ್ಲಿಕ್ಕೆ ಹೋಗಬೇಡಿ ನಿಮಗೆ ಹೋಟೆಲ್ ಸ್ಟೈಲಲ್ಲಿ ಬೇಕಂದರೆ. ಹಸಿ ಕರಿಬೇವು, ಹಾಗೆಯೇ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಈ ಟೈಮಲ್ಲೇ ಹಾಕ್ಕೊಳ್ಬೇಕು. ನೀವು ಮಧ್ಯ ಫಸ್ಟೇ ಹಾಕ್ಬಿಟ್ರೆ ಚೆನ್ನಾಗಿ ಬರಲ್ಲ ಚಟ್ನಿ ಟೇಸ್ಟು. ಸೊ ಈಗ ಚೆನ್ನಾಗಿ ಒಂದು ಮಿಕ್ಸಿ ಪಲ್ಸ್ ಮಾಡ್ಕೊಳ್ಳಿ, ಎರಡು ಟೈಮ್ ಅಷ್ಟೇ ಪಲ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಸೊಪ್ಪುಗಳು ಹಾಕಿದ್ಮೇಲೆ ಎರಡು ಟೈಮ್ ಪಲ್ಸ್ ಮಾಡಿದ ನಂತರ ನೋಡಿ ಈ ರೀತಿ ಚಟ್ನಿ ರೆಡಿ ಆಗುತ್ತೆ. ನೀರು ಚಟ್ನಿ ಅಂದರೆ ಸ್ವಲ್ಪ ನೀರಂಗೆ ಇರಬೇಕು, ಆವಾಗಲೇ ಇಡ್ಲಿಗೆ ಮಜಾ. ದೋಸೆಗಿಂತ ಇಡ್ಲಿ ತುಂಬ ಮಜವಾಗಿರುತ್ತೆ. ಸೊ ಈಗ ನೋಡಿ, ರುಬ್ಬಿರೋಂತಹ ಚಟ್ನಿಯನ್ನು ಒಂದು ಬೌಲ್ಗೆ ಸೇರಿಸ್ಕೊಂಡು ಒಂದು ಸಿಂಪಲ್ ಒಗ್ಗರಣೆ.
ಎರಡು ಟೀ ಸ್ಪೂನ್ ಎಣ್ಣೆ, ಸಾಸಿವೆ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡ್ರೆ ಸೂಪರಾಗಿರುವಂತಹ ನಮಗೆ ಹೋಟ್ಲಲ್ಲಿ ಯಾವ ರೀತಿ ಸಿಗುತ್ತೆ ಅದೇ ರೀತಿ ಚಟ್ನಿ ಈಗ ಮನೆಯಲ್ಲೇ ರೆಡಿಯಾಗಿದೆ. ಸೊ ತುಂಬ ಸೂಪರಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಚಟ್ನಿ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಹೋಟ್ಲಲ್ಲೂ ಸೇಮ್ ಇದೇ ಥರ ಚಟ್ನಿ ಸಿಗುತ್ತೆ. ನೋಡಿ, ರುಬ್ಬಿರೋ ಅಂತಹ ಚಟ್ನಿಯನ್ನು ಈಗ ಇಡ್ಲಿ ಜೊತೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇಡ್ಲಿ ಜೊತೆ ಅಂತೂ ತುಂಬ ಸೂಪರಾಗಿರುತ್ತೆ ಚಟ್ನಿ. ತಿಂತಾಯಿದ್ರೆ ಎರಡು ಇಡ್ಲಿ ತಿನ್ನೋರು ಇನ್ನೂ ಒಂದು ತಿನ್ಬೇಕನ್ಸುತ್ತೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.